ಶೋಷಿತ ಸಮುದಾಯದ ಜನರಿಗೆ ಸಮುದಾಯ ಭವನಕ್ಕಾಗಿ ನಿವೇಶನ ಜಮೀನು ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಬೀದರ್ನಲ್ಲಿ ಇಂದು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಶೋಷಿತ ಸಮುದಾಯದ ಜನರಿಗೆ ಸಮುದಾಯ ಭವನವನ್ನು ನಿರ್ಮಿಸಲು ಹಲವು ದಿನಗಳಿಂದ ಮನವಿ ಮಾಡುತ್ತಿದ್ದರೂ ನಿವೇಶನದ ಕುರಿತು ಚಿಂತೆ ಮಾಡ್ತಾ ಇಲ್ಲ. ತಾವು ಶೋಷಿತ ಸಮುದಾಯದ ಜನಗಳಿಗೆ ಎಲ್ಲೇ ಆಗಲಿ ಬೀದರ್ ಜಿಲ್ಲೆಯಲ್ಲಿ ಸಮುದಾಯ ಭವನವನ್ನು ನಿರ್ಮಿಸಲು ಜಮೀನು ಒದಗಿಸಿ ಕೊಡಬೇಕು, ತುಳಿತಕ್ಕೆ ಒಳಪಟ್ಟ ಜನರಿಗೆ ಸಹಕರಿಸಬೇಕು, ಅವರಿಗೂ ಸಹ ಸಮುದಾಯ ಭವನವನ್ನು ನಿರ್ಮಿಸಿಕೊಡಬೇಕು ಎಂದು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೀದರ್ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜಶೇಖರ್ ಸೇಡಂಕರ್, ಜಗನ್ನಾಥ್ ತಡಪಳಿ, ಅಮೃತ್ ರಾವ್ ಚಿಂಕೋಡಿ ಸೇರಿದಂತೆ ಹಲವಾರು ಮುಖಂಡರು ಸೇರಿ ಮನವಿ ಮಾಡಿದರು. ವರದಿ ಎಂಕೆ ವಿಲ್ಸನ್.
ಮದುವೆ ಸಮಾರಂಭ ಇರ್ತದೆ, ತೊಟ್ಟಿಲು ಸಮಾರಂಭ ಇರ್ತದೆ, ಹುಟ್ಟಹಬ್ಬ ಆಚರಣೆ ಮಾಡ್ತಾರೆ, ಸೆಮಿನಾರ್ಗಳು ಮಾಡ್ತಾರೆ, ತಿಳುವಳಿಕೆ ಪಾಠಗಳು ಹೇಳ್ತಕ್ಕಂಥದ್ದು ಇರ್ತದೆ, ಜೋಡಿ ಒಬ್ಬರೊಬ್ಬರ ಜೊತೆ ಸೇರಿಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಸಂದೇಶಗಳು ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ತವೆ. ಅಣ್ಣ ಬಸವಣ್ಣವ್ರ ಚರ್ಚೆ ಆಗ್ತದೆ, ಸಂವಿಧಾನ ಬಗ್ಗೆ ಚರ್ಚೆ ಆಗ್ತದೆ. ಯಾವ ಥರ ಅಣ್ಣ ಬಸವಣ್ಣವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವ ಜನಾಂಗಕ್ಕೆ ಒಳ್ಳೇದಾಗಬೇಕನ್ನೋ ನಿಟ್ಟಿನಲ್ಲಿ ಅವರು ತಮ್ಮ ಜೀವನದಲ್ಲಿ ಹೆಂಗೆ ಎಲ್ಲರನ್ನ ಹತ್ತಿರದಾಗ ಕರ್ಕೊಂಡಿದ್ರು, ಹತ್ತಿರದಾಗ ಸೇರಿಸ್ಕೊಂಡಿದ್ರು. ನೀಚ್ ಕೆಲಸ ಮಾಡ್ಲಾರ್ದಂಗೆ, ಮೇಲೆ ಕೆಳಗೆ ಮಾಡ್ಲಾರ್ದಂಗೆ ಮಾನವರು ಒಂದನ್ನ ದೃಷ್ಟಿಯಲ್ಲಿ ಎಲ್ಲರಿಗೂ ಸರಿಸಮಾನವಾದ ಹಕ್ಕು ಸಿಗಬೇಕು, ಅವರು ಸಶಕ್ತ ಆಗಬೇಕು ಅಂತ ಮಾಡಿರ್ತಕ್ಕಂಥ ಅಣ್ಣ ಬಸವಣ್ಣವರು ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದು ಸಂವಿಧಾನದ ಮುಖಾಂತರ ಎಲ್ಲರಿಗೂ ಸಿಗಬೇಕಾದ ಹಕ್ಕು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತ ಒಂದು ಈಶ್ವರ್ ಖಂಡ್ರೆ ಸಾಹೇಬರ ನೇತೃತ್ವದಲ್ಲಿ ಮೂರ್ನಾಲ್ಕು ಸಲ ಚರ್ಚೆ ಆಯಿತು. ಭಾಳ ಚೆನ್ನಾಗಿ ಅವ್ರು ಸ್ಪಂದನೆ ಮಾಡಿದ್ದಾರೆ. ಜೊತೆಗೆ ಡಿ ಸಿ ಅವರಿಗೂ ಮಾತಾಡಿದ್ದಾರೆ. ಈ ಕೊಡ್ತಕ್ಕಂಥ ಮೆಮೊರಂಡಮ್ಮು ತಾವು ಸರಿಯಾಗಿ ನೋಡ್ಕೊಂಡು ಎಲ್ಲಿ ಸ್ಥಳ ಸಿಗ್ತದೋ, ಹೆಚ್ಚು ಕಡಿಮೆ ಒಂದು ಏನಿಟ್ಟಿದೋ ಇದು ಹದಿನೈದು ಇಪ್ಪತ್ತು ಜನ ಏನು ಸಮುದಾಯದವ್ರು ಬರ್ತಾ ಇದ್ದಾರೆ, ಜಾಸ್ತಿ ಕಮ್ಮ ಒಂದು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಒಂದೇ ಕಡೆ ಏನಾದರೂ ಹತ್ತು ಹದಿನೈದು ಎಕರೆ ಜಮೀನು ಸಿಕ್ಕರೆ ಎಲ್ರಿಗೆ ಅಲ್ಲಿ ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಯಾರು ನೂರು ಜನ ಇದ್ದರು ಅಂದರೆ ಅವ್ರಿಗೆ ಒಂದು ಎಕರೆ ಕೊಟ್ಟರು ಅಂತ ಇಟ್ಕೊಳ್ಳೋಣ ಉದಾಹರಣೆ. ಮತ್ತು ಹಂಗಂತ ಚಿನ್ಕೋಡಿ ಓಡಿನ ಒಂದು ಎಕರೆ ತಗೊಳಕ್ಕೆ ಯಾರು ಒಂದು ಐವತ್ತು ಜನ ಇದ್ದಾರೆ ಅವರಿಗೊಂದು ಪಾವು ಎಕರೆ. ಈಗ ಆ ನಿಟ್ಟಿನಲ್ಲಿ ಅವ್ರಿಗೆ ಜಾಗಗಳ ಕೊಡಿಸ್ತಕ್ಕಂಥ ಕೆಲಸ ಸರ್ವೆ ಮಾಡಿರಿ ಅನ್ನೋದು ಈಶ್ವರ್ ಖಂಡ್ರೆ ಸಾಹೇಬರು ಭಾಳ ಸುಂದರವಾಗಿ ಭಾಳ ಒಂದು.
ಈ ಭಾರತ ದೇಶ ಸ್ವಾತಂತ್ರ್ಯ ಆಗಿದ್ಮೇಲೆ ಸಣ್ಣ ಸಣ್ಣ ಸಮುದಾಯಗಳು ಕೇಳೋರೇ ಯಾರೂ ಇರೋಂಗಿಲ್ಲ. ಅವ್ರಿಗೆ ಯಾವುದೇ ಜಾಗ ಆಗಲಿ, ಒಂದು ಸಮುದಾಯ ಭವನ ಆಗಲಿ, ಮತ್ತು ಇನ್ನಿತರ ಯಾವುದೇ ಮೀಸಲಾತಿ ಆಗಲಿ, ಭಾಳಷ್ಟು ವಿಷಯಗಳು ಈ ದೇಶದಲ್ಲಿ ನಡೀತವೆ. ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು ಸಣ್ಣ ಸಣ್ಣ ಸಮುದಾಯಗಳಿಗೆ ಸಿಗಲಿಕ್ಕೆ ಇವತ್ತು ಕೊರವ ಸಮಾಜ ಇದೆ, ಹೆಳವರ್ ಸಮಾಜ ಇದೆ. ಸಣ್ಣ ಸಣ್ಣ ಸಮುದಾಯಗಳಿಗೆ ಯಾರೂ ನೋಡೋಕ್ಕಾಗಲ್ಲ ಅಂತೇಳಿ ಇವರೆಲ್ಲ ಸೇರಿಕೊಂಡು ಒಂದು ಹಿಂದುಳಿದ ಜಾತಿಗಳ ಒಕ್ಕೂಟ ಮಾಡಿಕೊಂಡು ಒಂದು ಏನಾದರೂ ಮಾಡಬೇಕು, ಒಂದು ಸಮಾಜದಲ್ಲಿ ಪರಿವರ್ತನೆ ಕೆಲಸ ಮಾಡಬೇಕು ಸಾಮಾಜಿಕ ನ್ಯಾಯದ ಬದ್ಧವಾಗಿ ಅಂತಕ್ಕಂಥ ಮಾತನ್ನು ತಿಳ್ಕೊಂಡು ಡಾಕ್ಟರ್ ಸೇಡಂಕರ್ ಅವರಿಗೆ ನಾನು ಅಭಿನಂದಿಸ್ತಾ ಇದ್ದೀನಿ. ಇವತ್ತು ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ, ಬೀದರ್ನಲ್ಲಿ ಭಾಳ ಪ್ರಖ್ಯಾತ ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ. ಅವರು ಅಧ್ಯಕ್ಷರಾಗಿ ಸಮುದಾಯಗಳಿಗೆ ಮುನ್ನಡೆಸ್ಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ ಅಂದರೆ ನಾನು ನನ್ನ ಸಂ ಶೋಷಿತ ಸಮುದಾಯಗಳ ಪರವಾಗಿ, ಸಂವಿಧಾನ ಸಂರಕ್ಷಣಾ ಸಮಿತಿ ಸಂವಿಧಾನ ಸಂರಕ್ಷಣಾ ಸಮಿತಿ ಪರವಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಸೊ ಇವತ್ತು ನಾವು ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಮೆಮೊರಂಡಮ್ ಕೊಟ್ಟಾಗ ಅವ್ರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಹೌದು, ಇದು ಆಗಬೇಕು, ಇದು ಯಾರೂ ಕೇಳಲ್ಲ ಪಾಪ, ಇವರು ಎಂದೂ ಕೇಳೇ ಇಲ್ಲ ನಮ್ಗೆ ಅಂತಕ್ಕಂಥ ಮಾತನ್ನು ಹೇಳಿದರು ಫೆಬ್ರವರಿ ಮೂರನೇ ತಾರೀಕಿಗೆ ಅವ್ರಿಗೆ ಮೆಮೊರಂಡಮ್ ಕೊಟ್ಟಾಗ. ಸೊ ಇವತ್ತು ನಾವು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸಿದ್ವಿ. ನಮಗೊಂದು ವಿಶ್ವಾಸ ಇದೆ, ಈ ಎಲೆಕ್ಷನ್ ಆಗಿದ್ಮೇಲೆ ಎಲ್ಲ ಸಮುದಾಯಗಳಿಗೆ ಜಾಗ ಸಿಗ್ತದೆ. ಮುಂದೆ ಬರ್ತಾ ಬಜೆಟ್ನಲ್ಲಿ ನಾವು ಪ್ರತಿಯೊಂದು ಸಮುದಾಯಗಳಿಗೆ ಒಂದೊಂದು ಕೋಟಿ ರೂಪಾಯಿ ಅನ್ನೋದಂದ್ರೆ ಜಾಗದ ಇದು ಸಮುದಾಯ ಭವನ ಸಲುವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮ ಮಿತ್ರರು ಸಪೋರ್ಟ್ ನಮ್ಗೆ ಇರಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.